ನಮಸ್ತೆ ಎಲ್ಲರಿಗೂ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಮ್ಮನೆ ಹಲೋ ಹಲೋ, ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣನೇ ನನಗೆ ಫೋನ್ ಬಂತು. ಒಂದು ಬ್ಯಾಕ್ ಕೇಸ್ ಬುಕ್ ಮಾಡಿದ್ದೆ. ಇದು ಬಂದು ಸ್ಯಾಮ್ಸಂಗ್ದು, ನನ್ನ ತಮ್ಮನಿಗೆ ಅಂತ ಹೇಳ್ಬಿಟ್ಟು ಬಂದಿದೆ. ಯಾವ ಥರ ಇದೆಯೋ ಗೊತ್ತಿಲ್ಲ, ಓಪನ್ ಮಾಡಿ ನೋಡಬೇಕು. ಸದ್ಯಕ್ಕೆ ಆಮೇಲೆ ನೋಡ್ತೀನಿ. ಇವಾಗ ವಿಡಿಯೋ ಕಂಪ್ಲೀಟ್ ಮಾಡಿಬಿಡೋಣ. ಇವತ್ತಿನ ವಿಡಿಯೋದಲ್ಲಿ ತಮ್ನೈಲ್ ನೋಡೇ ಅಂದ್ಕೊಂಡಿರ್ತೀರಾ ಏನಿರ್ಬೋದು ಅಂತ ಹೇಳ್ಬಿಟ್ಟು. ಏನಿಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾರಿ ಬಿಸ್ನೆಸ್ಸಿಂದ ನನಗೆ ಪರ್ಸ್ನಲಿ ಎಷ್ಟು ಲಾಭ ಆಯಿತು, ಎಷ್ಟು ನಷ್ಟ ಆಯಿತು, ಮತ್ತು ಈ ಬಿಸ್ನೆಸ್ ಪ್ಲ್ಯಾಟ್ಫಾರ್ಮು ನಿಜವಾಗ್ಲೂ ಯಾವ ರೀತಿ ಅನುಭವ ಆಯಿತು ನನಗೆ ಅಂತ ಹೇಳ್ಬಿಟ್ಟು, ಇದು ಮಾಡಬೇಕಾ ಮಾಡಬಾರ್ದಾ ಸ್ಯಾರಿ ಬಿಸ್ನೆಸ್ಸು ಅಂತ ನನಗಾಗಿರೋದು ಒಂದು ಪುಟ್ಟ ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನಗೆ ಏನು ಅನುಭವ ಆಯಿತು ಅಂತ ಹೇಳಿದ್ರೆ, ನಿಜವಾಗ್ಲೂ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬ ಸುಲಭ ಅಲ್ಲ. ಯಾವುದೇ ಕೆಲಸ ಆಗಲಿ ಸುಲಭ ಅಲ್ಲ, ತುಂಬ ಕಷ್ಟ. ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದಕ್ಕೆ ಒಳ್ಳೆ ಹೋಲ್ಸೇಲಲ್ಲಿ ಸಿಗೋ ಬಿಲ್ಡರ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೋಬೇಕು, ಚೆನ್ನಾಗಿ ಮಾಡಬೇಕು, ಅದಕ್ಕೆ ನಾಲೆಡ್ಜ್ ಇರಬೇಕು. ಫಸ್ಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನಾಲೆಡ್ಜ್ ಇರಬೇಕು. ಇದಕ್ಕೆ ಎಷ್ಟು ಹಾಕಿದ್ರೆ ಎಷ್ಟು ನಾನು ತೆಗಿಬೋದು ಲಾಭನ, ಇದಕ್ಕೆ ಇದು ಯಾವ ಥರ ಮಾಡ್ಬೋದು, ಈ ರೀತಿಯಾಗಿ ಫಸ್ಟು ಸ್ಯಾರಿ ಬಿಸ್ನೆಸ್ ಅಂತ ಅಲ್ಲ, ಎನಿ ಒನ್ ಏನೇ ಒಂದು ಮಾಡ್ತೀನಿ ಅಂದ್ರೂ ಅದ್ರ ತಕ್ಕನಂತೆ ನಮಗೆ ಬಿಸ್ನೆಸ್ ನಾಲೆಡ್ಜು ಇರಲೇಬೇಕಾಗುತ್ತೆ. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲೂ ನಾವು ಮುಂದುವರಿತೀವಿ ಅನ್ನೋದು. ಏನೋ ಒಂದು ಮಾಡಬೇಕು ಅಂತ ಮಾಡೋಕ್ಕೆ ಹೋಗೋದಲ್ಲ. ಒಂದು ಕುರಿ ಅಲ್ಲಿ ಹಳ್ಳಕ್ಕೆ ಬೀಳ್ತು ಅಂತ ಹೇಳ್ಬಿಟ್ಟು ಎಲ್ಲ ಕುರಿಗಳು ಹಳ್ಳಕ್ಕೆ ಬೀಳ್ತು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಿಜವಾಗ್ಲೂ ಎಲ್ಲ ಇವಾಗ ಇನ್ಸ್ಟಾಗ್ರಾಮಲ್ಲಿ ನೀವೆಲ್ಲ ನೋಡ್ತಿರೋ ಹಂಗೇನೆ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಇನ್ಸ್ಟಾಗ್ರಾಮಲ್ಲಿ ನೀವು ನೋಡ್ತಿರೋ ಹಂಗೇನೆ ಫುಲ್ಲು ವೈರಲ್ಲು ಎಲ್ಲ. ಪ್ರತಿಯೊಬ್ಬರು ಯಾರು ನೋಡಿದ್ರು ಬರೀ ಸ್ಯಾರಿ ಬಿಸ್ನೆಸ್ ಸ್ಯಾರಿ ಬಿಸ್ನೆಸ್ ಅಂತ ಶುರು ಮಾಡಿಬಿಟ್ಟಿದ್ದಾರೆ. ಜೊತೆಗೆ ಯೂಟ್ಯೂಬಲ್ಲಿ ಕೂಡ ಶುರು ಮಾಡಿಬಿಟ್ಟಿದ್ದಾರೆ. ಬ್ಲಾಗ್ಸ್ಗಳು ಮಾಡಿಕೊಂಡು, ಮಿನಿ ಬ್ಲಾಗ್ಸ್ಗಳು ಮಾಡಿಕೊಂಡು, ಟಿಕ್ ಟಾಕಿಂದ ಚೆನ್ನಾಗಿ ಇಂಪ್ರೂವ್ ಆಗಿರೋರು ಪ್ರತಿಯೊಬ್ರಿಗೂ ಕೂಡ ಬಿಸ್ನೆಸ್ಸು ಸ್ಟಾರ್ಟ್ ಮಾಡಿದ ತಕ್ಷಣವೇ ಕ್ಲಿಕ್ ಆಗಿದೆ. ಏನಕ್ಕಂದರೆ ಅವ್ರ ಹತ್ರ ಫಾಲೋವರ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಒಳ್ಳೆ ಚೆನ್ನಾಗಿ ಅವ್ರದ್ದು ಇಂಪ್ರೂವ್ ಆಗೋಯ್ತು. ಅವರು ಇವತ್ತು ಬಿಸ್ನೆಸ್ ಶುರು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾಳೆಯಿಂದನೇ ಅವ್ರಿಗೆ ಫುಲ್ಲು ಕ್ಲಿಕ್ ಆಗೋಯ್ತು ಬಿಸ್ನೆಸ್ಸು. ಬಟ್ ನಾವೇನು ಇಲ್ಲ, ಎತ್ತು ಇಲ್ಲ, ಸಡನ್ಲಿ ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ನಾವು ಅದನ್ನು ಚೆನ್ನಾಗಿ ನಾವು ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ನಾನು ಅದರಲ್ಲಿ ತುಂಬ ಅನುಭವಿಸ್ಬಿಟ್ಟಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ಏಕ್ದಮ್ನೆ ಜಾಸ್ತಿ ಬಂಡವಾಳ ಹಾಕಿ ಕೂಡ ಮಾಡೋದಕ್ಕೆ ಹೋಗ್ಬಾರ್ದು. ತುಂಬ ಬ್ಯಾಡ್ ಅನುಭವನೇ ಆಯಿತು ನನಗೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸುಳ್ಳಲ್ಲ ಇದು.
ಸ್ಯಾರಿ ಬಿಸ್ನೆಸ್ ಬೇರೆ ಬಿಸ್ನೆಸ್ ನಾವು ತಗೊಳ್ಳೋದು ಬೇಡ. ಇದರಲ್ಲಿ ಸ್ಯಾರಿ ಬಿಸ್ನೆಸ್ಸಲ್ಲಿ ನಿಜವಾಗ್ಲೂ ಒಳ್ಳೆ ಲಾಭ ಇದೆ. ಅರ್ಧಕ್ಕರ್ಧ ಲಾಭನ ಇಟ್ಕೊಂಡು ಮಾಡ್ಬೋದು. 50% ನಾವು ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಅದ್ರಲ್ಲಿ 50% ನಾವು ಲಾಭನೇ ತೆಗಿಬೋದು, ಇನ್ನು 50% ಬಂಡವಾಳ ತೆಗಿಬೋದು. ಈಗ ಒಂದು ಸೀರೆ ನಾನು 100 ರೂಪಾಯಿಗೆ ತೊಗೊಂಡ್ಬಂದಿದ್ದೀನಿ ಅಂದರೆ ಆ ಸ್ಯಾರಿನ ನಾನು 200ಗೆ ನಾನು ಸೇಲ್ ಮಾಡ್ತೀನಿ ಅಂತ ಹೇಳಿದ್ರೆ 100 ಬಂದು ನನ್ನ ಬಂಡವಾಳ ಆಗಿರುತ್ತೆ, ಇನ್ನು 100 ಬಂದು ನನ್ನ ಲಾಭ ಆಗಿರುತ್ತೆ. ಮತ್ತೆ ಆ ಲಾಭನ ನಾನು ಇಟ್ಕೊಂಡು ಆ ಬಂಡವಾಳ ಬಂದಿರುತ್ತಲ್ವ ನನಗೆ, ಆ ಬಂಡವಾಳನ ಮತ್ತೆ ನಾನು ಇನ್ವೆಸ್ಟ್ ಮಾಡ್ಬೋದು ಬಿಸ್ನೆಸ್ಗೆ. ಆ ರೀತಿಯಾಗಿ ಇದರಲ್ಲಿ ನಿಜವಾಗ್ಲೂ ಲಾಸ್ ಆಗುವಂಥದ್ದು ಏನೂ ಇಲ್ಲ. ಒಳ್ಳೆ ಬಿಸ್ನೆಸ್ಸೇ ಇದು, ಚೆನ್ನಾಗೇ ಒಳ್ಳೆ ಲಾಭ ಇದೆ ಸ್ಯಾರಿ ಬಿಸ್ನೆಸ್ಸಲ್ಲಿ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಅದನ್ನೇ ಬಿಸ್ನೆಸ್ ಮಾಡ್ಕೊಂಡಿರೋದ್ರಿಂದ ಸಣ್ಣ ಪುಟ್ಟ ಮಾಡ್ತಿರೋರಿಗೆ ನಿಜವಾಗ್ಲೂ ತುಂಬ ಹೊಡೆತ ಬೀಳ್ತಿದೆ. ಅವರೇನೋ ತುಂಬ ಟ್ರೆಂಡಿಂಗಲ್ಲಿ ಎಲ್ಲ ಏನೇನಿದೆ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಇದು ಮಾಡ್ತಿದ್ದಾರೆ. ನಾವು ಟ್ರೆಂಡಿಂಗಲ್ಲಿರೋದೆಲ್ಲ ಮಾಡೋದಕ್ಕೋದ್ರೆ ನೀನು ಏನು ಮಾಡಿದ್ರು ನಮ್ಮದು ರೀಲ್ಸು 300 350 ಮೇಲೆ ಓಡ್ತಾನೆ ಇಲ್ಲ. ಅದೇನಾಗಿದೆ ಅಂತಲೂ ಗೊತ್ತಿಲ್ಲ. ಈ ಮಾಮೂಲಿ ಬೇರೆ ವ್ಲಾಗ್ಸ್ಗಳಾಗಿರ್ಬೋದು, ಇಲ್ಲ ಯಾವ್ದಾದ್ರು ರೀಲ್ಗಳಾಗಿರ್ಬೋದು, ರೀಲ್ಸ್ಗಳು ಈ ರೀತಿ ಎಲ್ಲ ನಾನು ಮಾಡಿ ಹಾಕ್ತಿದ್ರೆ ಚೆನ್ನಾಗಿ ಓಡ್ತಿದೆ ರೀಲ್ಸ್ಗಳು, ನಿಜವಾಗ್ಲೂ ಚೆನ್ನಾಗಿ ಓಡ್ತಿದೆ ನನ್ನ ರೀಲ್ಸ್ಗಳು. ಬಟ್ ಈ ಸ್ಯಾರಿ ರೀಲ್ ಹಾಕಿದ್ರೆ ನಿಜವಾಗ್ಲೂ 200 300 ಹತ್ತತ್ರ ಅದ್ರ ಮೇಲೆ ರೀಲೇ ಓಡ್ತಾ ಇಲ್ಲ. ಬಟ್ ಸೇಲ್ ಆಗು ಅಂದರೆ ಎಲ್ಲಿಂದ ಆಗುತ್ತೆ ಅಲ್ವಾ? ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಒಂದು ಕುರಿ ಹಳ್ಳಕ್ಕೆ ಬೀಳ್ತು ಅಂತ ಹೇಳ್ಬಿಟ್ಟು ಎಲ್ಲ ಕುರಿನೂ ಹಳ್ಳಕ್ಕೆ ಬೀಳ್ತಾ ಇರೋ ಥರನೇ ಇವಾಗ ನಮ್ಮ ಪ್ರಪಂಚ ಆಗಿರೋದು. ಅದೇ ಹೇಳ್ತಾರಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದು ಅಂತ. ನಿಜವಾಗ್ಲೂ ನನಗೆ ಒಂದು ಅನುಭವ ನಾನು ಏನು ಹೇಳಬೇಕು ಅಂತ ಹೇಳಿದ್ರೆ, ಪರ್ಸ್ನಲ್ ಆಗಿ ನಾನು ಸ್ಯಾರಿ ಬಿಸ್ನೆಸ್ಸು ಅವ್ರು ನೋಡಿ ಇವ್ರು ನೋಡಿ, ಅವರು ಮಾಡ್ತಿದ್ದಾರೆ ಇವ್ರು ಮಾಡ್ತಿದ್ದಾರೆ, ನಾನು ಆ ರೀತಿ ಮಾಡಬೇಕು ಅಂತ ನಿಜವಾಗ್ಲೂ ನನ್ನ ಮೈಂಡ್ಸೆಟ್ಟಲ್ಲಿ ಇರಲಿಲ್ಲ. ನನ್ನ ಯೂಟ್ಯೂಬ್ ರೆಗ್ಯುಲರ್ ಆಗಿ ನೋಡ್ತಿರೋರ್ಗೆ ಗೊತ್ತಿರುತ್ತೆ, ನನ್ನ ಅಷ್ಟು ವರ್ಷಗಳಿಂದ ನೋಡ್ಕೊಂಡ್ ಬಂದಿರೋರ್ಗೂ ಕೂಡ ಗೊತ್ತಿರುತ್ತೆ. ಈಗ ಈ ವಿಡಿಯೋನ ನೋಡ್ತಿರೋದ್ರಲ್ಲಿ ನಮ್ಮ ಫ್ಯಾಮಿಲೀಸು, ಫ್ರೆಂಡ್ಸು ಮತ್ತು ಹೊರ್ಗಡೆಯವರು ತುಂಬ ಜನ ಈ ವಿಡಿಯೋಗಳನ್ನ ನೋಡ್ತೀರಾ. ಇದರಲ್ಲಿ ನನ್ನ ಫ್ಯಾಮಿಲಿಗಳಿಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ನಾನು ತುಂಬ ವರ್ಷಗಳಿಂದ ನಾನು ಮಾಡ್ತಿದ್ದೆ ಮನೇಲೇನೆ. ನಾನು ಅವ್ರನ್ನ ನೋಡಿ ಇವ್ರನ್ನ ನೋಡಿ ನಾನು ಮಾಡ್ತಾ ಇಲ್ಲ, ನಾನು ತುಂಬ ವರ್ಷಗಳಿಂದಾನೇ ಮಾಡ್ತಿದ್ದೆ. ಬಟ್ ಸ್ವಲ್ಪ ಮಧ್ಯಂತರದಲ್ಲಿ ನಿಲ್ಲಿಸ್ಬಿಟ್ಟಿದ್ದೆ. ನನ್ನ ಮಗಳು ಡಿಲ್ವರಿ ಆದಮೇಲೆ ನಾನು ನಿಲ್ಲಿಸ್ಬಿಟ್ಟಿದ್ದೆ. ನನ್ನ ಮಗಳು ಹುಟ್ಟಿದ ಮೇಲೆ ನಿಲ್ಲಿಸಿದ್ದು, ಮತ್ತು ನಾನಿನ್ನು ಮಾಡೋದಕ್ಕೆ ಹೋಗಲಿಲ್ಲ, ನಿಲ್ಲಿಸೇ ಬಿಟ್ಟೆ. ಮತ್ತು ನನಗೇನಾದರೂ ಈಗ ನಾನು ಮಾಡ್ತಿದ್ದಿದ್ರಲ್ಲಿ ನಾನು ಜಾಸ್ತಿ ಇನ್ನರ್ ವೇರ್ಸು, ಶಿಮ್ಮೀಸು, ಬ್ರಾ ಈ ಥರ ಎಲ್ಲ ಮಾಡ್ತಿದ್ದಾಗ ಒಳ್ಳೆ ಕ್ವಾಲಿಟಿದೆ ನಾನು ಕೊಡ್ತಿದ್ದೆ. ನೋಡಿ ಇಷ್ಟ ಆಗಿ ಮತ್ತೆ ಮತ್ತೆ ಬೇಕು ಅಂತ ತಗೊಂಡಿರೋರು ಎಷ್ಟೋ ಜನ ಇದ್ದಾರೆ. ಅದು ಬೇಕು ಅಂತ ಕೇಳಿದವ್ರಿಗೆ ಮಾತ್ರ ನಾನು ತರಿಸಿ ಕೊಡ್ತಿದ್ದೆ. ಅದು ಬಿಟ್ಟರೆ ನಾನು ಅವಾಗಿಂದ ಇವತ್ತಿನವರೆಗೂ ನಾನು ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಒಂದು ಬಾಕ್ಸ್ ಬ್ರಾ ಸೇಲ್ ಆಗಲಿ, 10 ಬಾಕ್ಸು ಬ್ರಾ ಸೇಲ್ ಆಗಲಿ, ಒಟ್ನಲ್ಲಿ ನಾನು ಮಾಡ್ಕೊಂಡೇ ಬಂದಿದ್ದೀನಿ. ನಾನು ನಿಲ್ಲಿಸಿಲ್ಲ ನನ್ನ ಬಿಸ್ನೆಸ್ ಅವಾಗಿಂದನೂ. ನಿಲ್ಸಿದ್ದೀನಿ ಅಂತ ಅಂದರೆ ಕೇಳಿದ್ರೆ ಮಾತ್ರ ಆ ರೀತಿಯಾಗಿ ಇದು ಮಾಡೋ ಟಾಪು, ಲೆಗಿನ್ಸು, ಎನಿ ಒನ್ ಏನೇ ಆದರೂ ಅಷ್ಟೇನೆ ಸ್ವಲ್ಪ ಸ್ವಲ್ಪ ಟಚ್ಚಲ್ಲಿ ಇದ್ದೆ. ಫುಲ್ಲು ಕಂಪ್ಲೀಟಾಗಿ ನಾನು ನನ್ನ ಕೆಲಸ ನಾನು ನಿಲ್ಲಿಸಿರ್ಲಿಲ್ಲ, ಮಾಡ್ಕೊಂಡೇ ಬರ್ತಿದ್ದೆ. ಬಟ್ ಈಗ ಇಲ್ಲ, ನಾನು ಆನ್ಲೈನ್ಗೆ ಹಾಕಬೇಕು, ಅವಾಗ ನನಗೂ ಸ್ವಲ್ಪ ಇದಾಗುತ್ತೆ, ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹಾಕ್ದೆ, ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಬಟ್ ನಿಜವಾಗ್ಲೂ ನಾನು ಒಂದು ಹೇಳೋದು ಅಂತ ಅಂದರೆ ನಿಜವಾಗ್ಲೂ ನನ್ನ ಕೈ ಸುಟ್ಕೊಂಡೆ, ನಿಜವಾಗ್ಲೂ ನನ್ನ ಕೈ ಸುಟ್ಕೊಂಡೆ. ನಾನು ಏಕ್ದಮ್ನೆ ನಾನು ಪ್ರತಿಯೊಬ್ಬರಿಗೂ ಹೇಳೋದು ಅಷ್ಟೇನೆ, ನೀವೇನೇ ಒಂದು ಬಿಸ್ನೆಸ್ ಮಾಡಿದ್ರು ನನ್ನ ಅನುಭವದ ಪ್ರಕಾರ ಜಾಸ್ತಿ ಬಂಡವಾಳನ ಹಾಕೋದಕ್ಕೆ ಹೋಗ್ಲೇಬೇಡಿ, ನಿಜವಾಗ್ಲೂ ಬೇಜಾರಾಗುತ್ತೆ. ನಾನು ನನ್ನ ಸಿಕ್ಕಾಪಟ್ಟೆ ಏನು ಮಾಡಿಬಿಟ್ಟೆ, ಆಗುತ್ತೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇಟ್ಕೊಂಡು, ಈಗಲೂ ಅದು ನಂಬಿಕೆ ಇದೆ. ನಾನು ಇನ್ನೂ ನನ್ನ ಭರವಸೆನ ನಾನು ಬಿಟ್ಟಿಲ್ಲ, ಈಗಲೂ ಅದೇ ನಂಬಿಕೆಯಲ್ಲೇ ನಾನು ಮುಂದುವರಿತಾ ಇದ್ದೀನಿ. ಇನ್ನು ನಾನು ಸದ್ಯಕ್ಕೆ ಏಕ್ದಮ್ನೆ 50,000 ಬಂಡವಾಳ, 50-55,000 ಬಂಡವಾಳ ಏಕ್ದಮ್ನ ಹಾಕ್ಬಿಟ್ಟೆ. ಸ್ಯಾರಿ ಬಿಸ್ನೆಸ್ ಮಾಡೋದಕ್ಕೆ ಎಷ್ಟು ಬೇಕು, ಸ್ಯಾರಿ ಬಿಸ್ನೆಸ್ ಮಾಡೋದಕ್ಕೆ ಎಷ್ಟು ಬೇಕು, ಅದಕ್ಕೆ ಏನೇನು ಟಿಪ್ಸ್ ಬೇಕು, ಮತ್ತು ಎಷ್ಟು ಸ್ಯಾರಿ ಎಲ್ಲಿಂದ ತರಿಸ್ಬೇಕು, ಮತ್ತು ಸ್ಯಾರಿಗೆ ಎಷ್ಟು ಇನ್ವೆಸ್ಟ್ ಮಾಡಬೇಕು, ಒಂದು ಸ್ಯಾರಿಗೆ ಎಷ್ಟು ಲಾಭ, ಪ್ರತಿ ಒಂದು ಡೀಟೇಲಿಂಗ್ಸ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನಿವಾಗ ನನಗೆ ಏನು ಅನುಭವ ಆಯಿತು ಅನ್ನೋದನ್ನ ಮಾತ್ರ ಹೇಳ್ಕೊತೀನಿ. ಇದಿಷ್ಟು ಪೂರ್ತಿ ಡೀಟೇಲಿಂಗು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಏನಕ್ಕಂದರೆ ಒಂದೇ ವಿಡಿಯೋದಲ್ಲಿ ನಾನು ಹೇಳೋಕೆ ಹೋದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇನೆ. ನನಗೆ ನಿಜವಾಗ್ಲೂ ಒಂದು ಟೋಟಲಾಗಿ ಒಂದು ಅನುಭವ ನನಗೆ ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಫಸ್ಟು ಸ್ಟಾರ್ಟಿಂಗಲ್ಲಿ ಯಾರನ್ನ ಕೇಳಬೇಕು, ಯಾರನ್ನ ಮಾಡಬೇಕು ಅದೆಲ್ಲ ಏನಿಲ್ಲ. ನಾನು ಮಾಡ್ಕೊಂಡು ಬರ್ತಿದ್ದೆ ಅಲ್ವಾ, ನನಗೆ ಗೊತ್ತಿತ್ತು ಎಲ್ಲಿ ತರಬೇಕು, ಎಷ್ಟು ಲಾಭ ಇಟ್ಕೋಬೇಕು. ನನಗೇನು ಐಡಿಯಾ ಇಲ್ಲದೆ ನಾನೇನು ಮಾಡಿಲ್ಲ, ನನಗೆಲ್ಲ ಐಡಿಯಾ ಇದ್ದೇನೆ ನಾನು ಮಾಡಿದ್ದು. ಅವ್ರು ಕೇಳಬೇಕು, ಇವ್ರು ಕೇಳಬೇಕು ಅದೇನು ಇಲ್ಲ. ನನಗಿತ್ತು ಎಲ್ಲಿ ತರಬೇಕು, ಎಷ್ಟು ಲಾಭ ಇಟ್ಕೋಬೇಕು, ಯಾವ ಥರ ಮಾಡಬೇಕು, ಇದೆಲ್ಲ A to Z ನನಗೆ ಇತ್ತು, ಅನುಭವ ಇತ್ತು. ಸೊ ಅದರಿಂದ ನಾನು ಕೈ ಹಾಕಿದೆ, ಮಾಡಿದೆ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ, ನಂದು ರೀಚ್ ಆಗಲೇ ಇಲ್ಲ. ಸುಮಾರು ಒಂದು 55,000 ರೂಪಾಯಿ ಬಂಡವಾಳ ಹಾಕಿ ನಾನು ಏಕದಮ್ ಒಂದೇ ಸಲ ನಾನು ಅಷ್ಟು ಬಂಡವಾಳ ಹಾಕ್ಬಿಟ್ಟೆ. ಹಾಕಿ ತಗೊಂಬಂದಿದ್ರಲ್ಲಿ ನನಗೆ ಒಂದು 30ರಿಂದ 35 ಸೀರೆ ತನಕ ಹೋಗಿದೆ. ಒಟ್ಟು ಒಂದು 75 ಸೀರೆ, ಒಂದು 75 ಸೀರೆ ಏನೋ ತಗೊಂಬಂದು 55,000 ರೂಪಾಯಿ ಬಂಡವಾಳ ಹಾಕಿ 75 ಸೀರೆ ಏನೋ ಬಂದಿತ್ತು ನನಗೆ. 72, 73 ಸ್ಯಾರಿನೋ ಏನೋ ಬಂದಿತ್ತು. ಅಷ್ಟು ಸ್ಯಾರಿಲಿ ನನಗೆ 30ಯಿಂದ 35 ಸ್ಯಾರಿ ಅಷ್ಟೇ ಸೇಲ್ ಆಗಿದ್ದು. ಇದುವರೆಗೂ ನನಗೆ 4 ತಿಂಗಳು ಕಂಪ್ಲೀಟ್ ಆಯಿತು ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. 4 ಟು 5 ಮಂತ್ಸ್ ಆಯಿತು ಹತ್ತತ್ರ. ಅವಾಗಿಂದನೂ ಅಷ್ಟೇ ಒಂದು 35ಯಿಂದ 40 ಸೀರೆ ಸೇಲ್ ಆಗಿದೆ ನನ್ನ ಹತ್ರ. ಇಲ್ಲ ಅಂತ ಹೇಳೋದಿಲ್ಲ, ಸೇಲೇ ಆಗಿಲ್ಲ ಅಂತ ಹೇಳಲ್ಲ, ಸೇಲ್ ಆಗಿದೆ. ಬಟ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಹಿಂಗೆ ಅವರು ಇವರು ಮನೆಗೆ ಬಂದು ತೊಗೊಂಡೋಗೋದು, ಬಂದರೆ ಮದುವೆಗೆ ಬಲ್ಕಲ್ಲಿ ತೊಗೊಂಡೋಗೋದು, ಈ ರೀತಿಯಾಗಿ. ಆನ್ಲೈನ್ ಆರ್ಡರ್ಸ್ಗಳು ನನಗೆ ಸ್ವಲ್ಪ ಕಮ್ಮಿನೇ. ನನಗೆ ಆನ್ಲೈನ್ ಆರ್ಡರ್ಸ್ ಅಷ್ಟು ಅಷ್ಟು ಅಂತ ಏನು ಬರ್ತಾನೆ ಇಲ್ಲ. ಯಾವಾಗಲೂ ವಾರಕ್ಕೋ 15 ದಿನಕ್ಕೋ ಒಂದೊಂದು ಬರ್ತಿದೆ ಅಷ್ಟೇ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಸೊ ಅದಕ್ಕೆ ನಾನು ಹೇಳೋದೇನೆಂದರೆ, ಏಕ್ದಮ್ನೆ ಯಾರು ಕೈ ಸುಟ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ನಿಧಾನ ಮಾಡಿ. ಯಾವುದೇ ಕೆಲಸ ಮಾಡಬೇಕಾದ್ರೂ ನಿಧಾನ ಮಾಡಿ ಮಾಡಿ ಅಂತ ಹೇಳ್ತೀನಿ ನನ್ನ ಅನುಭವದ ಪ್ರಕಾರ. ಸೀರೆ ಬಿಸ್ನೆಸ್ ಏನು ಕೆಟ್ಟದಲ್ಲ, ಒಳ್ಳೇದೇನೆ. ನಾನು ಪ್ರತಿಯೊಬ್ಬರಿಗೂ, ನನ್ನ ವೀಡಿಯೋಸ್ ನೋಡ್ತಿರೋರು ಪ್ರತಿಯೊಬ್ಬರಿಗೂ ನಾನು ಹೇಳೋದು ಒಂದೇ ಮಾತು. ನಾನು ಸ್ಯಾರಿ ಬಿಸ್ನೆಸ್ ಮಾಡಿ ಅಂತಲೂ ಹೇಳಲ್ಲ, ಮಾಡಬೇಡಿ ಅಂತಲೂ ಹೇಳಲ್ಲ. ಅದು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಬಟ್ ಏನಂದರೆ, ಏನೇ ಒಂದು ಮಾಡಿದ್ರು ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತೀನಿ. ಯಾರೂ ಸುಧಾ ಕೈ ಸುಟ್ಕೊಳ್ಳೋದಕ್ಕೆ ಹೋಗಬೇಡಿ. ನನ್ನ ಅನುಭವದ ಪ್ರಕಾರ ನಿಜವಾಗ್ಲೂ ಇವಾಗ ಅದೇ ಟ್ರೆಂಡ್ ಆಗಿಬಿಟ್ಟಿದೆ. ಓ, ಸ್ಯಾರಿ ತಗೊಬರೋದು, ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಸಾಂಗ್ ಹಾಕ್ಬಿಡೋದು, ಮಾಡಿಬಿಡೋದು, ಬರೀ ಇಷ್ಟೇ. ನಾನು ಕೂಡ ಅದು ಬೇರೆಯವ್ರನ್ನ ನಾನು ಯಾರನ್ನೂ ಆಡ್ಕೋತಾ ಇಲ್ಲ, ನಾನೇನು ಬೇರೆ ಥರ ಟೀಕೆ ಮಾಡ್ತಾ ಇಲ್ಲ. ನನಗಾಗಿರೋ ಅನುಭವನ ನಾನು ಹೇಳ್ತಾ ಇದ್ದೀನಿ. ನಾನು ಅದೇ ಥರನೇ ಅಲ್ವಾ ಮಾಡಿರೋದು? ಅದರಿಂದ ನಾನು ಹಂಚ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಹಂಚ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಹತ್ರನೂ. ಸ್ಯಾರಿ ಬಿಸ್ನೆಸ್ ನಿಜವಾಗ್ಲೂ ಹೇಳ್ತೀನಿ, ಫೈನಲ್ ಆಗಿ ನಿಮಗೆ ಒಂದು ನಾನು ಏನು ಹೇಳಬೇಕು ಅಂದರೆ, ಸ್ಯಾರಿ ಬಿಸ್ನೆಸ್ಸು ಒಳ್ಳೆ ಲಾಭ ಇದೆ, ಬಟ್ ನೋಡ್ಕೊಂಡು ಮಾಡಬೇಕು. ಇವಾಗ ಅದು ಯಾವ ಥರ ಕ್ಲಿಕ್ ಆಗುತ್ತೆ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ತುಂಬ ವರ್ಷಗಳಿಂದ ರೀಲ್ಸ್ಗಳು ಟಿಕ್ ಟಾಕಿಂದನೂ ಕೂಡ ಮಾಡ್ಕೊಂಡ್ ಬಂದಿರ್ತಾರೆ. ಅವ್ರಿಗೆ ಫಾಲೋವರ್ಸ್ ಎಲ್ಲ ಚೆನ್ನಾಗಿರ್ತಾರೆ. ಈ ರೀತಿಯಾಗಿ ಅವ್ರು ಅವಾಗಿಂದ ಬೆಳೆದು ಬಂದಿರ್ತಾರೆ. ಸಾರಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಚೆನ್ನಾಗಿ ಬೆಳೆದು ಬಂದಿರ್ತಾರೆ. ಅವ್ರಿಗೆಲ್ಲ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಇದು. ಬಟ್ ನಮ್ಮಂಥವ್ರಿಗೆ ನಿಜವಾಗ್ಲೂ ಆಗಲ್ಲ. ನಾನು ಎಷ್ಟು ಅಂತ ಅಂದರೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಗೊತ್ತಾ? ಫೇಸ್ಬುಕ್ ಹಾಕ್ತಾ ಇದ್ದೀನಿ, ಇನ್ಸ್ಟಾಗ್ರಾಮ್ಗೆ ಹಾಕ್ತಾ ಇದ್ದೀನಿ, ಫೇಸ್ಬುಕ್ಕಲ್ಲಿ ಮಾರ್ಕೆಟ್ ಪ್ಲೇಸ್ ಅಂತ ಬರುತ್ತಲ್ಲ ಅಲ್ಲಿ ಹಾಕ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀನಿ, ಯೂಟ್ಯೂಬ್ ವೀಡಿಯೋಸಲ್ಲಿ, ಯೂಟ್ಯೂಬ್ ಶಾರ್ಟ್ಸಲ್ಲಿ, ವಾಟ್ಸಪ್ಪಲ್ಲಿ ವಾಟ್ಸಪ್ ಗ್ರೂಪ್ ಕೂಡ ಮಾಡಿದ್ದೀನಿ. ಏನೇ ಮಾಡಿದ್ರು ನಂದು ಎಷ್ಟು ಅಂದರೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಗೊತ್ತಾ ನಿಜವಾಗ್ಲೂ. ಹಾಕ್ಬಿಟ್ಟು ಯಾಕಪ್ಪ ಹಾಕ್ತೆ ಅಂತ ಅನ್ನಿಸೋ ಅಷ್ಟು ನನಗೆ ಬೇಜಾರು ಆಗ್ಬಿಟ್ಟಿದೆ ನಿಜವಾಗ್ಲೂ. ಏನಕ್ಕಂದರೆ ಅಷ್ಟು ಈಗ ಒಂದೊಂದು ರೂಪಾಯಿನೂ ಕಷ್ಟಪಟ್ಟು ನಾವು ಒಂದೇನೋ ಒಂದು ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡಿರ್ತೀವಿ, ಕೈ ಹಾಕಿರ್ತೀವಿ. ಅದು ಈ ಥರ ಆಗೋಯ್ತು ಅಂತ ಅಂದರೆ ಮನಸ್ಸಿಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಆ ಆರ್ಡರ್ಸ್ಗಳಲ್ಲಿ ಈ ಸ್ಯಾರಿ ಬಿಸ್ನೆಸ್ಸು ನಾವು ಶುರು ಮಾಡಿದಾಗ ಯಾವುದಾದ್ರೂ ಒಂದು ಆನ್ಲೈನ್ ಆರ್ಡರ್ಸ್ ಏನಾದರೂ ಒಂದು ಬಂತು ಅಂದರೆ ನಿಜವಾಗ್ಲೂ ಒಂದು 100 ಸ್ಯಾರಿ ಬುಕ್ ಆಗೋಯ್ತೇನೋ ಅನ್ನೋಷ್ಟೇ ನಮಗೆ ಖುಷಿನೂ ಕೂಡ ಆಗಿದೆ. ಅದು ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು ನನಗೆ. ಸೊ ಅದರಿಂದ ಶೇರ್ ಮಾಡ್ಕೋತಾ ಇದ್ದೀನಿ. ಫೈನಲ್ ಆಗಿ ಹೇಳ್ಬೇಕು ಅಂದರೆ ಸ್ಯಾರಿ ಬಿಸ್ನೆಸ್ಸು ನನ್ನ ಪರವಾಗಿ ನಾನು ಯಾರಿಗೂ ಕೂಡ ನಾನು ಮಾಡಿ ಅಂತಲೂ ಹೇಳಲ್ಲ, ಮಾಡಬೇಡಿ ಅಂತಲೂ ಹೇಳಲ್ಲ. ಫೈನಲ್ ಆಗಿ ನೀವು ನನ್ನ ಕೇಳೋದು ಒಂದು ಪ್ರಶ್ನೆ ಅಂದರೆ, ನೀವೇ ಹೇಳಿ ನಿಮ್ಮ ಅನುಭವದ ಪ್ರಕಾರ ಮಾಡ್ಬೋದಾ ಅಂತ ಕೇಳಿದ್ರೆ ನಾನೊಂದು ಮಾತು ಹೇಳ್ತೀನಿ, ಬೇಡ ಅಂತಲೇ ಹೇಳ್ತೀನಿ. ಏನಕ್ಕಂದ್ರೆ ನಿಜವಾಗ್ಲೂ ಬೆಟರು ಈ ಸ್ವಂತ ಅಂತ ಏನಾದರೂ ಒಂದು ಮಾಡೋದಕ್ಕಿಂತ ಒಬ್ರು ಕೈ ಕೆಳಗಡೆ ಹೋಗಿ ಕೆಲಸ ಮಾಡಿಕೊಂಡು ಮನೆಗೆ ಬಂದ್ಬಿಟ್ರೆ ನೆಮ್ಮದಿ ಅಂತ ಅನ್ಸ್ಬಿಡುತ್ತೆ ಅನ್ನೋ ಅನ್ನೋಷ್ಟು ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿದೆ ನನಗೆ. ಏನಕ್ಕಂದ್ರೆ ಅಂತ ಅಂದ್ರೆ ಎಷ್ಟು ಹೇಳಿ ಏನು ಪ್ರಯೋಜನ ಅಲ್ವಾ, ಏನು ಪ್ರಯೋಜನನೇ ಇಲ್ಲ. ಅದು ತುಂಬ ಅಂದರೆ ತುಂಬ ನನಗೆ ಬೇಜಾರಾಗೋಗೈತೆ. ನೀವು ಮಾಡಲೇಬೇಕು ಅಂತ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ A to Z detailings ಎಲ್ಲ ನಿಮಗೆ ಕೊಡ್ತೀನಿ. ಅದ್ರ ತಕ್ಕನಂತೆ ನೀವು ಮಾಡ್ಕೊಳ್ಳಿ. ನನ್ನ ಐಡಿಯಾ ಏನಿದೆಯೋ ಬೇಡ, ಬೇರೆಯವ್ರಿಗೆ ಯೂಸ್ ಆದರೆ ಬೇರೆಯವ್ರಿಗಾದ್ರೂ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೆ. ನನ್ನ ಅನುಭವದ ಪ್ರಕಾರ ಇಷ್ಟು ಮಾತ್ರ ಹೇಳ್ಬಲ್ಲೆ ನಾನು. ಇವಾಗ ನಾನು ಈ ಬಿಸ್ನೆಸ್ ಪ್ಲ್ಯಾಟ್ಫಾರ್ಮು ನನಗೆ ಯಾವ ರೀತಿ ನನಗೆ ಒಂದು ಅನುಭವ ಆಯಿತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ಕೊಂಡೆ. ಈ ಪ್ಲ್ಯಾಟ್ಫಾರ್ಮು ಯಾವ ರೀತಿಯಾಗಿ ನನಗೆ ವರ್ಕೌಟ್ ಆಯಿತು ಅಂತ ಹೇಳ್ಬಿಟ್ಟು. ಬಟ್ ಸ್ಯಾರಿ ಬಿಸ್ನೆಸ್ಸಿಂದ ನನಗೆ ಎಷ್ಟು ಲಾಭ ಬಂತು ಅಂತ ನಾನು ನಿಮಗೆ ಹೇಳಲೇ ಇಲ್ಲ. ನನಗೆ ಸ್ಯಾರಿ ಬಿಸ್ನೆಸ್ಸಲ್ಲಿ ಬಂದು ನನಗೆ ಒಂದು 100 ರುಪೀಸಿಗೆ ತೊಗೊಂಬಂದಿದ್ದ ಸ್ಯಾರಿ, ಸಾರಿ, 75 ರುಪೀಸಿಗೆ ತೊಗೊಂಬಂದಿದ್ದ ಸ್ಯಾರಿ 25 ರುಪೀಸ್ ಅಷ್ಟೇ ನಾನು ಲಾಭ ಇಟ್ಕೊಂಡು ಮಾಡೋಕ್ಕಾಗಿದ್ದು. ಮುಕ್ಕಾಲು ನನಗೆ ಅರ್ಧಕ್ಕರ್ಧ ನಿಜವಾಗ್ಲೂ ಸಿಗಲಿಲ್ಲ. ಏನಕ್ಕಂದರೆ ನಾವು ಲಕ್ಷಾಂತರ ರೂಪಾಯಿ ಮೇಲೆ ಬಂಡವಾಳ ಹಾಕಿ ತೊಗೊಬರ್ತೀನಿ ಅಂದರೆ ಮಾತ್ರ ಅರ್ಧಕ್ಕರ್ಧ ಹಾಕಿ ಬಂಡಲ್ ಬಂಡಲಲ್ಲಿ ತೊಗೊಬರ್ಬೇಕು. ಬಟ್ ನಾನು ಸ್ವಲ್ಪ 50,000 ಕೂಡ ನನಗೆ ಜಾಸ್ತಿನೇ ಆಯಿತು ಬಂಡವಾಳ ಅಂತ ಈಗ ಅನ್ನಿಸ್ತೈತೆ. ಅವಾಗ ಅದೇ ಕಮ್ಮಿ, ನಾನು ಇದು 50,000 ರೂಪಾಯಿ ಆಗ್ತಿರೋದೇ ಕಮ್ಮಿ ಅಂತ ಅಂದ್ಕೊಂಡು ನಾನು ಇನ್ವೆಸ್ಟ್ ಮಾಡಿದೆ ಸ್ಟಾರ್ಟಿಂಗಲ್ಲಿ. ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ ಮಾಡಿದಾಗ ನನಗೆ 75% ಅಷ್ಟೇ ಸಿಕ್ಕಿದ್ದು, 25, ಸಾರಿ, 25% ಅಷ್ಟೇ ಸಿಕ್ಕಿದ್ದು ನನಗೆ. ಇನ್ನು 75% ಅವರೇ ಇದು ಮಾಡಿರ್ತಾರೆ. ಇನ್ನು 25%ಅಲ್ಲಿ ನಾನು ನನಗೆ ಕೊರಿಯರ್ ಕವರ್ಸು, ಆ ಚಾರ್ಜು, ಈ ಚಾರ್ಜು. ಮತ್ತು ನಾನು ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ಬೇಕಾದರೆ ನೀವು ಹೋಗಿ GS collections ಅಂತ ಟೈಪ್ ಮಾಡಿದ್ರೆ ಸಾಕು, ನಂದು ಪ್ರೊಫೈಲ್ ಓಪನ್ ಆಗುತ್ತೆ. ಅಲ್ಲಿ ಹೋಗಿ ಬೇಕಾದರೆ ನೀವು ಚೆಕ್ ಮಾಡ್ಬೋದು. ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಫ್ರೀ ಶಿಪ್ಪಿಂಗ್, ಫ್ರೀ ಶಿಪ್ಪಿಂಗ್ ಅಂತ ಹಾಕಿರ್ತೀನಿ. ಆ ಶಿಪ್ಪಿಂಗ್ ಕೂಡ ನಮಗೆ ಬೀಳುತ್ತೆ, ಆ ಚಾರ್ಜಸ್ ಕೂಡ ನಮಗೆ ಬೀಳುತ್ತೆ. ಅದನ್ನು ಕೂಡ ನಾವು ಹಾಕಿ ಡೆಲಿವರಿ ಮಾಡಬೇಕು. ಒಂದು ಸೀರೆ ಮೇಲೆ ಎಷ್ಟು ಸಾಧ್ಯನೋ ಅಷ್ಟೇ ಕಮ್ಮಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಸದ್ಯಕ್ಕೆ ನನಗೆ ಸೇಲ್ ಆಗಬೇಕು, ಚೆನ್ನಾಗಿ ಹೋಗ್ಬೇಕು, ಒಂದು ಸೀರೆಲಿ 50 ರೂಪಾಯಿ ಸಿಗಲಿ ಸಾಕು ನನಗೆ ಅನ್ನೋ ಮೈಂಡ್ಸೆಟ್ಟಲ್ಲೇ ನಾನು ಮಾಡ್ಕೊಂಬಂದೆ. ನಿಜವಾಗ್ಲೂ ಇರೋದನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ, 25% ಅಷ್ಟೇ ನನಗೆ. ಆ 25%ಅಲ್ಲಿ ಕೂಡ ನಾನು ಡೆಲಿವರಿ ಚಾರ್ಜಸ್ ತೆಗಿಬೇಕು, ಕೊರಿಯರ್ ಕವರ್ಸ್ ಚಾರ್ಜಸ್ ತೆಗಿಬೇಕು, ಅದ್ರದ್ದು ಇದ್ರದ್ದು ಅಂತ ಕೆಲಸ ತುಂಬ ಇದ್ದೇ ಇರುತ್ತೆ. ಪ್ರತಿಯೊಂದರಲ್ಲೂ ತುಂಬ ಲಾಸ್ ಮಾಡಿಕೊಂಡೆ ನಾನು ಆ ವಿಷಯದಲ್ಲಿ ಮಾತ್ರ. ಏನಾದರೂ ನಾನು ಅಂಗಡಿ ಮಾಡ್ತೀನಿ ಅಂತ ಅಂದರೆ, ಇಲ್ಲ ಇವಾಗ ಸೋಷಿಯಲ್ ಮೀಡಿಯಾದೆಲ್ಲ ತುಂಬ ಮುಂದುವರೆದವ್ರು ಇದ್ದಾರಲ್ಲ, ಅವರೆಲ್ಲ ಲಕ್ಷ ಲಕ್ಷ ಬಂಡವಾಳ ಹಾಕಿ ಅವರು ತಗೊಬರ್ತಿದಾರಲ್ವ, ಆ ಥರ ಅಂತ ಅಂದರೆ ಓಕೆ. ಬಟ್ ನಾವು ಏನು ಇಲ್ಲ, ಸಡನ್ನಾಗಿ ಲಕ್ಷ ಲಕ್ಷ ಬಂಡವಾಳ ಹಾಕಿ ನಾವು ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಈ ರೀತಿಯಾಗಿ ನನ್ನ ಲಾಭ ನಷ್ಟ ಇತ್ತು. ನನಗೆ ಲಾಭ ಅಂತ ಏನಿಲ್ಲ, ನಂದು 55,000 ಇನ್ವೆಸ್ಟ್ ಮಾಡಿದ್ದೆ, ಮತ್ತು 20,000 ನಾನು ಡ್ರೆಸ್ಸುಗಳಿಗೆ ಇನ್ವೆಸ್ಟ್ ಮಾಡಿದೆ. ನಾನು ಒಟ್ಟು ಒಂದು 35 ಇಂದ 40,000 ಗಂಟ ನಾನು ತೆಗ್ದಿದ್ದೀನಿ ನನ್ನ ಬಂಡವಾಳನ. ಲಾಭ ಬಂಡವಾಳ ಎಲ್ಲ ಸೇರಿಸಿ ಒಂದು 40,000 ತನಕ ತೆಗ್ದಿದ್ದೀನಿ ನಾನು. ಇಷ್ಟು ಅದರಲ್ಲಿ ನಾನು ಡಿವೈಡ್ ಮಾಡ್ಕೊಂಡಿಲ್ಲ, ಇಷ್ಟು ಲಾಭ ಮತ್ತು ಇಷ್ಟು ನಷ್ಟ, ಇದು ಇಷ್ಟು ಬಂಡವಾಳ ಎತ್ತಿದ್ದೀನಿ ಅಂತ ನಾನು ಡಿವೈಡ್ ಮಾಡಿಲ್ಲ. ನಾನು ಟೋಟಲಾಗಿ ನಿಮ್ಮ ಹತ್ರ ಹೇಳೋದು ಅಂದರೆ ಒಂದು 70,000 ರೂಪಾಯಿ ತನಕ ನಾನು ಬಂಡವಾಳ ಹತ್ತತ್ರ ಹಾಕ್ತೆ ಡ್ರೆಸ್ಗಳಿಗೆ ಮತ್ತು ಸ್ಯಾರೀಸ್ಗೆಲ್ಲ. ಸ್ಯಾರೀಸ್ಗೆನೆ ನಾನು 55,000 ಹಾಕ್ತೆ, ಮತ್ತು ತಿರ್ಗಾ 20,000 ತನಕ ನಾನು ಸಾರಿ ಡ್ರೆಸ್ಗಳಿಗೆಲ್ಲ ಹಾಕ್ತೆ. ಟೋಟಲ್ 75,000 ತನಕ ಆಯಿತು. ಮತ್ತು ಅದು ಇದು ಎಲ್ಲ ಸೇರಿಸಿ ಆಗೈತೆ, ಒಂದು 80,000 ರೂಪಾಯಿ ತನಕನೇ ಆಗಿದೆ ಅಂತಲೇ ಹೇಳ್ತೀನಿ. ಇನ್ನು 5,000 ಆಗೈತೆ ಆ ರ್ಯಾಕ್ಗಳಂತೆ, ಶೀಟ್ಗಳು ಮತ್ತು ನಮ್ಮದು ಬಿಸ್ನೆಸ್ದು ಲೋಗೋ ಎಲ್ಲ ಟೋಟಲು ಒಂದು 80,000 ರೂಪಾಯಿ ತನಕನೇ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ನಾನು ಒಂದು 40,000 ತನಕ ತೆಗ್ದಿದ್ದೀನಿ. ಲಾಭ ನಷ್ಟ ಮತ್ತು ಬಂಡವಾಳ ಎಲ್ಲ ಟೋಟಲಾಗಿ ಒಂದು 40 ತೆಗ್ದಿದ್ದೀನಿ ಅಂತ ಅನ್ಕೊಳ್ಳೋದೆಲ್ಲ ತೆಗ್ದಿದ್ದೀನಿ ಒಂದು 40,000 ರೂಪಾಯಿ ತನಕ. ಇನ್ನು 40,000 ರೂಪಾಯಿ ಬಟ್ಟೆ ಮೇಲೆ ಇದೆ. ಅದೇನು ಕೊಳ್ತೋಗೋದು ಅಲ್ಲ, ಉಳ್ತೋಗೋದು ಅಲ್ಲ. ಒಂದಲ್ಲ ಒಂದಿನ ನಾವು ಇದೇ ಥರ ಭರವಸೆನ ಇಟ್ಕೊಂಡು ನಾನು ಮುಂದುವರಿತಾ ಇದ್ದೀನಿ. ಮಾಡ್ಬಿಟ್ಟಿದ್ದೀನಿ, ಬಿಡ ಮಾತೇ ಇಲ್ಲ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಎಷ್ಟಾದರೂ ಕಷ್ಟ ಆಗಲಿ ಅನ್ನೋದಕ್ಕೋಸ್ಕರ ಮಾಡ್ತಿದ್ದೀನಿ, ಬಿಡಲ್ಲ.
ಒಂದು ದೇವ್ರದೊಂದು ದಯೆ ಒಂದು ನಮ್ಮ ಮೇಲಿರಲಿ, ಅವ್ರ ಮೇಲೆ ಭಾರ ಹಾಕಿ ನಾನು ಬಿಸ್ನೆಸ್ನ ಸ್ಟಾರ್ಟ್ ಮತ್ತೆ ದೇವ್ರ ಮೇಲೆ ಭಾರ ಹಾಕಿ ನಾನು ಶುರು ಮಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಹೇಗೆ ಎಷ್ಟಾಗುತ್ತೋ ಅಷ್ಟಾದರೂ ನಾನು ಮಾಡ್ಕೊಂಡು ಹೋಗ್ತೀನಿ. ಬಟ್ ಇನ್ನೊಂದು ಏನಂದರೆ, 40,000 ನಾನು ಇದರಲ್ಲಿ ಲಾಭ ನಷ್ಟ ಅಂತ ನೋಡೋದಕ್ಕೆ ಬಂದರೆ 40 ತೆಗ್ದಿದ್ದೀನಿ, ಇನ್ನು 40 ತನಕ ಅದ್ರ ಮೇಲೆ ಇದೆ ಅಂತಲೇ ಹೇಳ್ಬೋದು. ನಾನು ಒಂದು 40,000 ರೂಪಾಯಿ ಇದೆ ಆಲ್ಮೋಸ್ಟ್. ಅದನ್ನು ಇನ್ನೊಂದು ಸ್ವಲ್ಪ ದಿನ ನನಗೆ ಒಂದು 2 ಮಂತ್ಸ್ 3 ಮಂತ್ಸ್ ನನಗೆ ಟೈಮ್ ಕೊಟ್ಟರೆ ಅದು 40,000ನೂ ತೆಗಿತೀನಿ ನಾನು. ಸ್ವಲ್ಪ ನಿಧಾನ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಲಾಸ್ ಅಂತೂ ಮಾಡ್ಕೊಂಡಿಲ್ಲ. ನಾವು ಬಿಸ್ನೆಸ್ ಮಾಡ್ತೀನಿ ಅಂತ ಅಂದ್ರೂ ಅದನ್ನ ಎದುರಿಸಿ ನಿಲ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ಮಾತ್ರ ಬಿಸ್ನೆಸ್ ಮಾಡಬೇಕು, ಇಲ್ಲಾಂದ್ರೆ ಮಾಡೋದಕ್ಕೆ ನಿಜವಾಗ್ಲೂ ಹೋಗ್ಬಾರ್ದು. ಇದಂತೂ ಪ್ರತಿಯೊಬ್ರು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ. ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ನಷ್ಟ ಆದ್ರೂ ನಾನು ಎದ್ದು ಕೂರ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ಮಾತ್ರ ಬಿಸ್ನೆಸ್ ಮಾಡಬೇಕು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಬಿಸ್ನೆಸ್ಗೆ ಇಳಿಯೋದಿಕ್ಕೆ ಹೋಗಕ್ಕೆ ಹೋಗಬೇಡಿ. ತುಂಬ ರಿಸ್ಕ್ ಇದೆ, ತುಂಬ ಕಷ್ಟ ಇದೆ. ನಾನು ಈ ಬಿಸ್ನೆಸ್ಸಲ್ಲಿ ಕಂಡಂಥ ಕನಸು, ಇಟ್ಕೊಂಡಿದ್ದಂಥ ಆಸೆ, ನೂರಾರು ಕೋಟಿ ಕೋಟಿ ಕನಸುಗಳನ್ನ ಇಟ್ಕೊಂಡಿದ್ದೆ ನಿಜವಾಗ್ಲೂ. ಎಲ್ಲ ಅದು ಪರವಾಗಿಲ್ಲ ಪರವಾಗಿಲ್ಲ ಅನ್ನಿಸ್ತು. ನಿಜವಾಗ್ಲೂ ನಾನೇನು ಲಾಸ್ ಮಾಡ್ಕೊಂಡಿಲ್ಲ. ಅದೇ ಹೇಳ್ತಿದ್ದೀನಲ್ಲ, ವ್ಯಾಪಾರ ನನಗೆ ಅಷ್ಟು ಆಗ್ತಾ ಇಲ್ಲ. ಹಾಕಿದ ಬಂಡವಾಳ ಎಲ್ಲ ಅರ್ಧ ತೆಗ್ದಿದ್ದೀನಿ, ಇನ್ನು ಅರ್ಧ ಇದೆ. ಒಂದು 5 ಮಂತ್ಸ್ ಆಯಿತು ನಾನು ಸ್ಟಾರ್ಟ್ ಮಾಡಿ, ಅರ್ಧ ತೆಗ್ದಿದ್ದೀನಿ. ಇವಾಗ ಹೇಳಿದ್ನಲ್ಲ ನಿಮಗೆ ಲೆಕ್ಕ, ಆ ರೀತಿಯಾಗಿ ಈ ಥರ ಇದೆ ನಂದು ಬಿಸ್ನೆಸ್ಸು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಯಾರೀಸ್ ಎಲ್ಲಿಂದ ತಗೊಬರ್ತೀನಿ, ಮತ್ತು ಬಿಸ್ನೆಸ್ಗೆ ಟಿಪ್ಸ್ಗಳು, ಮತ್ತು ಎಷ್ಟು ಲಾಭ ಇಟ್ಕೊಂಡು ಮಾಡಬೇಕು, ಯಾವ ಥರ ಇನ್ವೆಸ್ಟ್ ಮಾಡಬೇಕು, ಹೆಂಗೆ A to Z ಪ್ರತಿಯೊಂದು ಡೀಟೇಲಿಂಗ್ಸ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮೀರಿ ನೀವು ಮಾಡಲೇಬೇಕು ಅಂತಿದ್ರೆ ಮಾಡ್ಬೋದು. ಸುಮಾರು ಜನ ನನ್ನ ಕೇಳಿದ್ರಿ, ಸೊ ಇದು ಒಂದು ವಿಡಿಯೋ ಆಗುತ್ತೆ ಮತ್ತು ಸುಮಾರು ಜನಕ್ಕೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನಾನು ಯೂಟ್ಯೂಬ್ ಮಾಡೋದಕ್ಕೂ ಅಷ್ಟೇ, ನಾನು ನಿಜವಾಗ್ಲೂ ತುಂಬ ಕಷ್ಟಪಡ್ತಾ ಇದ್ದೀನಿ. ಸುಮ್ಮನೆ ತಮಾಷೆ ಅಲ್ಲ ಒಂದು ಯೂಟ್ಯೂಬ್ ಮಾಡೋದು, ಒಂದು ವೀಡಿಯೋಸ್ ಮಾಡೋದು ಅಂತ ಅಂದರೆ ನಿಜವಾಗ್ಲೂ ತಮಾಷೆ ವಿಷಯನೇ ಅಲ್ಲ ಅದು. ಬೆಳಗ್ಗೆಯಿಂದ ಸಂಜೆ ತನಕ ಒಂದು ವೀಡಿಯೋಸ್ನ ಮಾಡಿ ಅವತ್ತಿಂದು ಡೇ ಪೂರ್ತಿ ಒಂದು ವಿಡಿಯೋ ಮಾಡ್ಕೋಬೇಕು ಅಂದರೆ 3 to 4 hours, ಇಲ್ಲಾಂದರೆ ಮಿನಿಮಮ್ ಅಂದರೂ 5 ಅವರ್ಸ್ ಆದ್ರೂ ರೆಕಾರ್ಡಿಂಗ್ ಆಗೇ ಆಗಿರುತ್ತೆ. ನಾವು ಇವಾಗ ಈ ಥರ ಟ್ರೈಪಾಡ್ಗೆ ಹಾಕ್ಬಿಟ್ಟು ಬಿಟ್ಬಿಟ್ರೆ ಕ್ಯಾಮ್ರಾನ ಎಷ್ಟೊತ್ತಾದರೂ ಅದು ವಿಡಿಯೋ ರೆಕಾರ್ಡ್ ಆಗ್ತಾನೆ ಇರುತ್ತೆ. ಇವಾಗ ನಾವು ಯೂಟ್ಯೂಬರ್ಸ್ ಅಂತ ಅಂದಮೇಲೆ ಯಾವಾಗಲೂ ಫೋನ್ನ ಟ್ರೈಪಾಡಲ್ಲೇ ಇಟ್ಟಿರಬೇಕು, ಕೈಲಿ ಹಿಡ್ಕೊಂಡು ನಾವು ಮಾಡೋದಕ್ಕಾಗಲ್ಲ. ನೀವೇ ನೋಡ್ತಾ ಇರ್ಬೋದು, ನನಗೆ ಇವಾಗ ಅದು ವಿಡಿಯೋಸ್ ಮಾಡೋದಕ್ಕೆ ನನಗೆ ಎಲ್ಲದಕ್ಕೂ ನನ್ಗೆ ಅದು ಯೂಸ್ ಆಗ್ತಿದೆ. ನನಗೆ ಇನ್ನೂ ಒಂದು ಎಕ್ಸ್ಟ್ರಾ ಫೋನ್ ಬೇಕಿರೋದಕ್ಕೆ ನಂದು ಹಳೆಯದು ಫೋನು ಒಡೆದೋಗ್ಬಿಟ್ಟಿತ್ತು. ಇದನ್ನು ರೆಡಿ ಮಾಡಿಸ್ಕೊಂಡು ಇದಕ್ಕೆ ಬ್ಯಾಕ್ ಕವರ್ ಎಲ್ಲ ತರಿಸ್ಕೊಂಡು ನಾನು ಈ ಫೋನ್ನ ರೆಡಿ ಮಾಡಿಕೊಂಡೆ. ನನ್ನ ಪರ್ಸ್ನಲ್ ಯೂಸ್ಗೊಂದು ಬೇಕಿತ್ತು ಫೋನು. ಈ ರೀತಿಯಾಗಿ ಇರುತ್ತೆ ನಮ್ಮದು ಜೀವನ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸುತ್ತಮುತ್ತ ಎಲ್ಲ ವಿಡಿಯೋಸ್ ಮಾಡಿ ಸುಮಾರು ಒಂದು 4 to 5 hours ಆದರೂ ಆಗುತ್ತೆ. ಅಷ್ಟು ವಿಡಿಯೋನ ಒಂದು ಕಡೆ ತಗೊಂಬಂದು ಅದನ್ನೆಲ್ಲ ಎಡಿಟಿಂಗ್ ಮಾಡಿ, ಬೇಡದಿರೋದೆಲ್ಲ ಕಟ್ ಮಾಡಿ, ಬೇಕಾಗಿರೋದೆಲ್ಲ ಸೇರಿಸಿ, ಅದಕ್ಕೊಂದು ಕ್ಲಾರಿಟಿ ಕೊಟ್ಟು, ಅದಕ್ಕೊಂದು ಪಿಕ್ಚರ್ ಕೊಟ್ಟು, ಅದನ್ನೆಲ್ಲ ಕಟ್ ಮಾಡಿ, ಎಡಿಟಿಂಗ್ ಮಾಡಿ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು, ಎಲ್ಲೆಲ್ಲಿ ಏನೇನು ಹಾಕ್ಬೇಕು ಅದನ್ನೆಲ್ಲ ಹಾಕಿ, ಅದನ್ನೆಲ್ಲ ಒಂದು 20 ಮಿನಿಟ್ಸ್ ಇಲ್ಲ 15 ಮಿನಿಟ್ಸ್ ತನಕ ತಗೋ ಬರಬೇಕು ಅಂದರೆ ನಮಗೆ ಎಷ್ಟು ಕಷ್ಟ ಇರುತ್ತೆ ಹೇಳಿ. ಈ ರೀತಿಯಾಗಿ ನಾವು ಒಂದು ಏನೋ ಒಂದು ಮಾಡಬೇಕು ಅಂತ ಮಾಡ್ತಿರ್ತೀವಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನಮಗೆ ಇರಲಿ ಅಂತ ಕೇಳ್ಕೊತೀನಿ. ಪ್ರತಿ ಒಬ್ರು ನನ್ನ ವೀಡಿಯೋಸ ಯಾರ್ಯಾರು ನೋಡ್ತಿದ್ದೀರಾ, ಪ್ರತಿ ಒಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಪ್ರತಿಯೊಬ್ಬರ ಹತ್ರನೂ ನಾನು ಕೇಳ್ಕೊತೀನಿ. ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.